ಯಾಕಂದ್ರೆ ಅವರು ಅತ್ತೆ ಮನೆಗೆ ಅಳಿಯ ಬಂದ ತಕ್ಕ ಬೆಂಗಳೂರಿಂದ ಕೋಲಾರ ಬರ್ತಾರೆ ಯಾವ ಏನು ಸರ್ಕಾರಿ ಕಾರ್ಯಕ್ರಮಕ್ಕೆ ಬರೋದು ಇಲ್ಲ ಅವರ ಕುಲ ಕಾರ್ಯಕ್ರಮಕ್ಕೆ ಬಂದು ಮಾಪತ್ತಿದೆ ಇವತ್ತು ಜಿಲ್ಲಾತ್ಯಂತ ಅದರಲ್ಲೂ ಮುಳುಗಾಗಲು ತಾಲೂಕಿನಾದ್ಯಂತ ಗ್ರಾಮೀಣ ಇರ್ಬೋದು ನಗರ ಇರ್ಬೋದು ರಾಷ್ಟ್ರೀಯ ರಾಜ್ಯ ಹೆಚ್ಚಾಗಿಗಳ ಗುಂಡಿಗೆ ಗುಂಡಿಗಳಿದ್ದೇವೆ ಆ ಗಂಗಾ ಗುಂಡಿಗಳಲ್ಲಿ ಜನಸಾಮಾನ್ಯರು ಮರಿಗಾಲ ಬಂದರೆ ಕೆರಿ ಕುಂಟಲು ಆಗ್ತಾ ಇದೆ ಕೈಸಿಗೆ ಬಂದು ದೂರದಿಂದ ಕೂಡಿ ಸಂಪೂರ್ಣವಾಗಿ ಜನಸಾಮಾನ್ಯ ಆರೋಗ್ಯ ಮತ್ತು ತ್ಯಾಜವನ್ನು ಆರನೇ ಭಾಗ್ಯ ಕೊಟ್ಟು ಇವತ್ತು ಬಲಿ ಪಡಿತು ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವುದಾಗಿ ಜಿಲ್ಲಾ ಉಸ್ತುವಾರಿ ಸೇತುವೆ ಸರ್ಕಾರ ವಿಫಲವಾಗಿದೆ ಇವತ್ತು ಉಚಿತವಾಗಿ ಆರು ಭಾಗ್ಯ ಕೊಟ್ಬಿಟ್ಟು ಐದು ಭಾಗ್ಯ ಆ ಭಾಗ್ಯ ಈ ಭಾಗ್ಯ ಆಗ್ತದೆ ಆರನೇ ಭಾಗ್ಯ ಇವತ್ತು ಸಾವಿರ ಭಾಗ್ಯ ಕೊಟ್ಟಿದ್ದಾರೆ ಅದಕ್ಕೆ ನಾವು ಒಂದು ಆರೋಪ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಜಿಲ್ಲಾ ಉಸ್ತುವಾರಿ ಸೇರ್ತಾರೆ ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗಿ ಅಲ್ಲ ಕಳ್ಳಿಟ್ಟು ಅಪಘಾತಗಳು ಹೆಚ್ಚಾಗಿ ಕೆಲಸ ಮಾಡ್ ಸಿಗಿ ಮಾಡುವಂತಹ ಒಳ ಒಪ್ಪಂದಕ್ಕೆ ನೀವು ಸಹಿ ಹಾಕೊಂಡಿದ್ರ ಅಲ್ಲ ಇರೋ ಸಮಸ್ಯೆ ಬಗ್ಗೆ ಸಿಲುಸಾನ ಮರದೈತೆ ಕರಿಕೊಂಡು ಆಗುತ್ತೈತೆ ಕೆಲಸ ಬಿದ್ದು ಸಾಯ್ತಾ ಇದಾರೆ ರೈತರು ನಡ್ಕೊಳ್ತಾ ಇದಾರೆ ಆಸ್ಪತ್ರೆ ಅಂತ ಸಂದರ್ಭದಲ್ಲಿ ಇವತ್ತು ಅದೇ ಇವತ್ತು ಎತ್ತರವನ್ನು ಸಲ್ಲಿಸುತ್ತೆ ಮಾಡ್ತಾ ಇದ್ದಾರೆ ಯಾವ ಲೆಕ್ಕ ಇದೆ ಆರು ಆರು ತಾಲೂಕಲ್ಲಿ ನಾಲ್ಕು ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕೋಟಿ ಅಂತೆ ನೂರ್ ಇಪ್ಪತ್ತೈದು ಕೋಟಿ ಅಂತೆ ಇವ್ರು ಏನ್ ಪಾಪ ಮಾಡಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ಸಂಘಟನೆಗಳು ಇವತ್ತು ಕೊಟ್ಟಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾತ್ಮಕ ಕಬ್ಬಾಲೆ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಒಂದು ವಾರ ಬೆಳಗ್ಗೆ ಜಿಲ್ಲಾದ್ಯಂತ ಎಲ್ಲ ಅದಕ್ಕೆ ನಗರ ರಾಜ್ಯ ರಾಷ್ಟ್ರೀಯ ಮತ್ತು ನಗರ ರಸ್ತೆಗಳನ್ನು ರಸ್ತೆಗಳನ್ನು ಸರಿ ಜನರಿಗೆ ಬದುಕು ಆರನೇ ಗ್ಯಾರಂಟಿ ಕೊಡದೇ ಇದ್ರೆ ಮುಂದಿರುವ ಗ್ರಾಮೀಣ ಮತ್ತೆ ಗ್ರಾಮೀಣ ಮತ್ತು ಪಂಚಾಯತ್ ಆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳಿಗೆ ಕಟ್ಟುಪಟ್ಟ ಆಲಿಸುವ ಮುಖಾಂತರ ರೈತರ ಮುಖ ನೋಡಿಕೊಳ್ಳುವಂತ ಮತ ಹಾಕುವ ಸಮಯದಲ್ಲಿ ಮತ ಅಂತ ಹೇಳ್ಬಿಡ್ತಾರೆ ಈ ಸರಿ ನಮ್ಗೆ ಬುದ್ದಿ ನಾವ್ ಸರಿಯಾಗಿ ಬಿಟ್ಟುತ್ತೀರಿ ಅಂತ ಹೇಳಿ ಭರವಸೆ ಕೊಡ್ತಾರೆ ಆಗಮಟ್ಟೆ ಹಾಕಬೇಕ ಹೋಗ್ತಾರೆ ಯಾವ್ದಾದ್ರು ಇವತ್ತು ಈ ಶಾಸಕರು ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿ ಮನಸ್ಸಿದೆ ಅದು ಅನುದಾನ ಇಲ್ಲ ಅನುದಾನ ಇಲ್ಲ ಅಂತ ಯಾರು ಕೇಳ್ಬೇಕು ಸರ್ಕಾರ ಕೇಳಬೇಕು ಯಾಕೆ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿಲ್ವಾ ಸಂವಿಧಾನದಲ್ಲಿ ಅವರು ಶಾಸಕರು ಮುಖ್ಯಮಂತ್ರಿಗಳು ನಾವು ಕೇಳ್ತಾರೆ ಅಷ್ಟೇ ಇವತ್ತು ಎಲ್ಲಾ ಕ್ಷೇತ್ರಗಳು ಎಂ ಎಲ್ ಒಂದೇ ಅದು ಜೆಡಿಎಸ್ ಇರ್ಬೋದು ಬಿಜೆಪಿ ಕಾಂಗ್ರೆಸ್ ಇರ್ಬೋದು ಎಲ್ರಿಗೂ ಸಮಾನ ಅನುದಾನ ಕೊಡಿ ನಾವು ಕೇಳ್ತಾರೆ ಗೊತ್ತ ಶಿಕ್ಷಣ ಕೊಡಿ ಆರೋಗ್ಯ ಕೊಡಿ ರಸ್ತೆ ಕೊಡಿ ಕೃಷಿ ನೀವು ನಾಲ್ಕು ಕೊಡಿ ಈ ಮೂಲಕ ಮುಖ್ಯಮಂತ್ರಿ ಮನೆಯ ಜೊತೆಗೆ ಮಾತುಕತೆ ಒತ್ತಾಯ ಮಾಡ್ತಾರೆ ಅದಕ್ಕೆ ಯಾವ ಮನೆಯಲ್ಲ ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡದೆ ಕಾರ್ಯಕರಣ ಮಾಡ್ತಾ ಇದಕ್ಕೆ ಇನ್ನೊಂದಿಲ್ಲದೆ ಗ್ರಾಮೀಣ ಪ್ರದೇಶಗಳಲ್ಲಿ ಧ್ವನಿ ಇಲ್ಲದಂತಹ ಮತ ಬಾಂಧವರೇ ಇದಕ್ಕೆ ನೇರ ಆಗ್ತಾ ನಾನು ಅದನ್ನ ಹೇಳ್ತಾ ಇದ್ದೀನಿ ಇವತ್ತು ಏನೇ ಕೇಳಕ್ಕೆ ಹೋಗ್ಲಿ ಅನುದಾನದ ಕೊರತೆ ಇದೆ ಅನುದಾನ ಅವರು ಬಿಡುಗಡೆ ಮಾಡ್ತಾ ಇಲ್ಲ ಇವರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಶಾಸಕರಿಗೆ ಮುನಿಸಿದೆ ಮುನಿಸಿದ್ರೆ ಅವರು ಸುಮ್ಮನೆ ಆಸ್ತಿಯಲ್ಲಿ ತಂದು ಕೊಡಕ್ಕಾಗಲ್ಲ ಮಾತ್ರ ಒಂದು ವಾರದೊಳಗಡೆ ಜಿಲ್ಲಾದ್ಯಂತ ಅದು ನಿರ್ಬಾಗಳಿತ ಅಭಿವೃದ್ಧಿರುವ ರಸ್ತೆಗಳಿಗೆ ಮುಕ್ತಿ ಇದ್ರೆ ಆರ್ಥಿಕ ಸಂಕಷ್ಟದಲ್ಲಿರುವ ಆರ್ಥಿಕ ನಿರ್ಗತಿಯಲ್ಲಿರುವ ಸರ್ಕಾರಕ್ಕೆ ರೈತ ಸಂಘದಿಂದಲೇ ಭಿಕ್ಷಾಟನೆ ಮಾಡುವ ಮುಖಾಂತರ ಚಿಲುಣೆ ಕಾಸುಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕಲಿಸಿ ನಮ್ಮ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸಿ ಇಲ್ಲವಾದ್ರೆ ನೀವು ನಮಗೆ ಆರನೇ ಭಾಗ್ಯ ಏನ್ ಸಾಲ ಭಾಗ್ಯ ಸಾಲಿನ ಬಗ್ಗೆ ಕೊಡ್ತಾ ಇದ್ರೆ ಅದು ನಿಮಗೆ ಪ್ರತಿಯೊಬ್ರು ಹೇಳ್ತಾರೆ ಅಷ್ಟೇ ಇವತ್ತು ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ ಶಾಸಕರು ಬರ್ತಾರೆ ಕಾಂಗ್ರೆಸ್ ಶಾಸಕರು ಐವತ್ತು ಭೇಟಿ ಕೊಡ್ತಾರೆ ಆ ಆ ಒಂದು ಆರು ಕ್ಷೇತ್ರದಲ್ಲಿ ಎರಡು ಬೇಡ ಕ್ಷೇತ್ರ ಇದೆ ಅದನ್ನ ಅವರು ಗಣಿನಾಟ್ ತಗೋಂತ ಇಲ್ಲ ಇನ್ನು ಲೋಕೋಪಯೋಗಿ ಇಲಾಖೆ ಯಾರ ದೊಡ್ಡಚ್ಚ ಮೊದ್ಲತ್ನ ಮಂದಾಪುಟ್ಟ ಹೋದ ಪಟ್ಟ ಒಂದು ರಸ್ತೆ ಕಾಮಗಾರಿ ಮಾಡಿದ್ಮೇಲೆ ಐದು ವರ್ಷ ಇರ್ಬೇಕಾದ ಗುಣಮಟ್ಟ ಇದು ಮೂರ್ ತಿಂಗಳ ಭ್ರಷ್ಟಾಚಾರ ಇದೆ ಅಂತ ಹೇಳಿ ನಾವು ನೋಡ್ಕೊಂಡು ಹೋಗ್ತಾ ಅಲ್ಲ ಕೊನೆಯಿಲ್ಲದ ಮತದಾನ ಹೋರಾಟಕ್ಕೆ ಸ್ಪಂದಿಸಿದ ಸರ್ಕಾರ ಇವರ ಮಧ್ಯೆ ನಾವು ಅಗ್ತಾಡ್ತಾ ಇದ್ವಿ ಈ ರೀತಿಯ ಬಿಡುಗಡೆ ಮಾಡಿ ಒಂದು ಸುತ್ತಿ ಕೊಟ್ಟು ಆನನ್ನು ಉಚಿತವಾದ ಭಾಗ್ಯವನ್ನು ಕೊಡಬೇಕು ಜನಸಾಮಾನ್ಯರಿಗೆ ಅಂತೇಳಿ